Jocker ವೇಷ ಹಾಕ್ಬೇಕು ನಾನು ಅಂತ ನಿಮ್ಗೆ ಹೆಂಗೆ ಅನಿಸ್ತು, ಯಾವಾಗ ಅನಿಸ್ತು?
ಇಲ್ಲ, ನನಗೆ ಇವತ್ತರೆಗೂ ಬೇಜಾರು ಅನಿಸಿಲ್ಲ.
ಅನ್ಸೇ ನಾರ್ಮಲ್ ಆಗಿ ಬರುತ್ತೆ,
ನಾರ್ಮಲಾಗಿ ಬದುಕ್ತಾ ಇದ್ದೀನಿ, ನಾರ್ಮಲಾಗಿದ್ದೀನಿ. ಡಮ್ಮಿ ಆಗಿ ಬರಬಾರ್ದು, ಹೆಂಗೋ ಕಿಂಗ್ ಮೇಕರ್ ಆಗಿರಬೇಕು ಅಷ್ಟೇ.
ಕಿಂಗ್ ಮೇಕರ್ ಆಗಿರ್ಬೇಕು. ಮನುಷ್ಯ ನಿರ್ಧಾರ ಮಾಡಿದ್ರೆ ಹೇಗೆ ಬದುಕಬಹುದು ಅನ್ನೋದಕ್ಕೆ ಬಹುಶಃ ಸಾಕ್ಷಿ ಅಂತ ಅನ್ಸುತ್ತೆ.
ಭರವಸೆದಲ್ಲೇ ಬದುಕಬೇಕು. ಭರವಸೆ ಕಳೆದೋದ್ರೆ ಏನು ಮಾಡೋಕ್ಕಾಗಲ್ಲ ಜೀವನದಲ್ಲಿ.
ಓಕೆ ಓಕೆ ಅಲ್ವಾ?
ನಗ್ಸ್ಲೇಬೇಕು, ಅದು ನಮ್ಮ ಧರ್ಮ, ಅದು ನಮ್ಮ ಪುಣ್ಯ.
ವೀಕ್ಷಕರೇ ನಮಸ್ಕಾರ, badukinaruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಪುಟ್ಟ ಮನೆಗೆ ಬಂದಿದ್ದೀವಿ. ಬಟ್ ಪುಟ್ಟ ಮನೇಲಿ ಬೇರೆಯವ್ರ ಮನೇಲಿ ಖುಷಿ ಕೊಡುವಂಥ ಸಂತೋಷದ ಒಂದಷ್ಟು ವಿಚಾರಗಳಿದೆ, ಅದನ್ನು ಮಾತಾಡ್ಸೋದಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ನಾವು ನಾವು ನಕ್ಕಾಗ ನಮ್ಮ ಮುಖದಲ್ಲಿ ಒಂದು ಗೆರೆ ಮೂಡುತ್ತೆ ಅಲ್ವಾ? ಆ ಗೆರೆ ಹಿಂದೆ ಸಾಕಷ್ಟು ಶ್ರಮದ ಬರೆ ಇರುತ್ತೆ, ಅದು ಎಲ್ಲರ ಜೀವನದಲ್ಲೂ ಇರುತ್ತೆ. ಆದರೆ ಇಲ್ಲಿ ಒಬ್ಬ ಕಲಾವಿದರನ್ನ ನಾವು ಮೀಟ್ ಮಾಡ್ತಾ ಇದ್ದೀವಿ. ಬದುಕಲ್ಲಿ ಅವ್ರಿಗಿದ್ದಂಥ ಮೈನಸ್ನ ಜೀವನದಲ್ಲಿ ಹೆಂಗೆ ಪ್ಲಸ್ ಮಾಡ್ಕೊಂಡಿದ್ದಾರೆ ಅವರು. ತುಂಬ ಅವರ ಹೈಟ್ ತುಂಬ ಕಡಿಮೆ, ಕುಬ್ಜರು ಅವರು. ಆದರೆ ಬೇರೆಯವ್ರನ್ನ ನಗಿಸುವಂಥ ಒಂದು ವೇಷ, ಅದು Jocker ವೇಷನ ಹಾಕ್ಕೊಂಡು ಬೇರೆಯವ್ರಿಗೆ ನಗಿಸೋದೇ ನನ್ನ ಜೀವನ ಅಂತ ನಮಗೆ ಖಂಡಿತವಾಗ್ಲೂ ಅವ್ರು ಮಾದರಿ ಆಗ್ತಾರೆ. ಸೊ ಬನ್ನಿ ಮಾತಾಡ್ಸೋಣ, ನಾವು ನಮ್ಮ ಜೀವನದಲ್ಲಿರುವಂಥ ಮೈನಸ್ನ ಪ್ಲಸ್ ಮಾಡ್ಕೊಳ್ಳೋಣ. badukinaruchi ಹೀಗೂ ಇರುತ್ತೆ. ಬನ್ನಿ ಗೋವಿಂದ್ ಸರ್, ನಮಸ್ಕಾರ ತಮಗೆ.
ಸರ್ ನಮಸ್ತೆ, ಚೆನ್ನಾಗಿದ್ದೀವಿ ಸರ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಿ. ಸೊ ಬೇರೆಯವ್ರನ್ನ ಖುಷಿ ಪಡಿಸೋದ್ರಲ್ಲಿ ನೀವೆಷ್ಟು ಖುಷಿ ಪಡ್ತಾ ಇದ್ರಿ, ಎಷ್ಟು ಖುಷಿಯಾಗಿದ್ದೀರಿ ಸರ್ ಇವಾಗ?
ಹ್ಞೂ ಫಸ್ಟು ನಾನು ಖುಷಿ ಇದ್ದಿದ್ದೆ Jocker ಜೋಕರ್ದಲ್ಲಿ. Jocker ಡ್ರೆಸ್ ಹಾಕ್ಕೊಂಡು, ಆ ಮೇಕಪ್ ಮಾಡ್ಕೊಂಡು, ಆವಾಗ ಮಕ್ಳ ಜೊತೆ ಹೋಗಿ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು, ಕಸ್ಟಮರ್ ಎಷ್ಟೋ ಜನ ಒಳ್ಳೆ ಗೋವಿಂದ ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿ ರೆಸ್ಪಾನ್ಸಿಬಲ್ ಸಿಕ್ತು ಅಂತ ಎಷ್ಟೋ ಜನ ಟಿಪ್ಸು ಕೊಟ್ಟಿದ್ದಾರೆ, ಅದಕ್ಕೆ ಸಂಭಾವನೆಯೂ ಕೊಟ್ಟಿದ್ದಾರೆ.
ಹಾಂ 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 ಓಕೆ, ಸೊ ಖುಷಿಯಾಗಿದ್ದೀರಿ ಒಟ್ಟಿನಲ್ಲಿ.
ಹಾಗಾಗಿ ಖುಷಿಯಾಗಿದ್ದೀನಿ. ಮಕ್ಕಳನ್ನ ನಗ್ನಗಿಸ್ತಲ್ಲಿ ನಂಬರ್ ಒನ್ ಆಗಿದ್ದೀನಿ. ಹಾಂ,
ಓಕೆ, ಸೂಪರ್. ವೀಕ್ಷಕರೇ, ಇವರು ಜನರನ್ನ ನಗಿಸುವಂಥದ್ದೇ ನನಗೆ ಖುಷಿ ಮತ್ತು ಅವರು ಖುಷಿ ಪಡ್ತಾರೆ ಅಂತ ಹೇಳ್ತಾರಲ್ವಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವರ ನಿಜವಾದ ರೂಪ ಇದಲ್ಲ, ಅವರ ನಿಜವಾದ ಬದುಕಿನ ರೂಪ ಈಗ ಬರ್ತಾ ಇದೆ ನೋಡಿ, ಇದು ಅವರ ರೂಪ.
ವೀಕ್ಷಕರೇ, ಹೇಗಿತ್ತು ಎಂಟ್ರಿ? ಇದು ಬರೀ ಒಂದಿನದ ಕತೆ ಅಲ್ಲ, ಇದೇ ಅವರ ಬದುಕು. ಬನ್ನಿ ಸಾಕಷ್ಟು ವಿಷಯನ ತಿಳ್ಕೊಳ್ಳೋಣ. ಬಟ್ ಅವರಲ್ಲಿರುವಂತಹ ಒಂದು ಮೈನಸ್ನ ಹೆಂಗೆ ಪ್ಲಸ್ ಮಾಡ್ಕೊಂಡಿದ್ದಾರೆ ಲೈಫಲ್ಲಿ. ಸರ್, ತುಂಬ ತುಂಬ ಚೆನ್ನಾಗಿತ್ತು ನಿಮ್ಮ ಎಂಟ್ರಿ.
ಸರ್ ನಮಸ್ತೆ, ಹೇಳಿ. ಓಕೆ
ಬಹುಶಃ ಅನ್ಸುತ್ತೆ ಕಲಾವಿದ ಅಂತ ಅದಕ್ಕೆ ಹೇಳ್ತಾರೋ ಏನೋ ಅಂತ.
ಓಕೆ ಓಕೆ
ಎಸ್ ಸರ್, ಹೇಳಿ. ಬಹುಶಃ ಈ ಎಷ್ಟು ಈ ಒಂದು ಪ್ರೊಫೆಷನ್ಗೆ ಅಂದರೆ ಒಂದು Jocker ವೇಷ ಹಾಕ್ಬೇಕು ನಾನು ಅಂತ ನಿಮ್ಗೆ ಹೆಂಗೆ ಅನಿಸ್ತು, ಯಾವಾಗ ಅನಿಸ್ತು?
ಅನಿಸಿದ್ದು ನನ್ನ ಲೆಕ್ಕಾಚಾರದಲ್ಲಿ ಒಂದು ಟ್ವೆಂಟಿ ಇಯರ್ಸ್ ಆ್ಯಕ್ಚುಲಿ ಆಗಿದೆ.
ಅಂದರೆ ನೀವು ಇಪ್ಪತ್ತು ವರ್ಷ ಇದ್ದಾಗ ಅಥವಾ?
ಇಲ್ಲ ಇಪ್ಪತ್ತು, ಈಗ ನನಗೆ ಫಾರ್ಟಿ ಟು ಏಜು, ಒಂದು ಇಪ್ಪತ್ತು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ.
ಹಾಂ ಹಾಂ ಮಾಡ್ತಾ ಇದ್ದೀರಿ. ಓಕೆ.
ಹ್ಞೂ ಹಾಗಾಗಿ
ಸೊ ಫಸ್ಟ್ ನಾನು Jocker ವೇಷನೇ ಯಾಕೆ ಹಾಕ್ಬೇಕು ಅನ್ನಿಸ್ತು ನಿಮಗೆ?
ಫಸ್ಟು Jocker ಹಾಕಬೇಕು ಅಂತ ಏನು ಉದ್ದೇಶ ಏನಿರಲಿಲ್ಲ ನನಗೆ, ಮನಸ್ಸಲ್ಲಿ ಇದ್ದಿದ್ದೇ ಒಂಥರ.
Okay
ಆಮೇಲೆ ಕಾಲಾಂತರದಿಂದ ಆಕಸ್ಮಿಕವಾಗಿ ನಾನು ಎಂಟ್ರಿ ಕೊಟ್ಟೆ. ಆಕಸ್ಮಿಕವಾಗಿ, ಬೇಕು ಅಂತ ಕೊಟ್ಟಿಲ್ಲ, ಆಕಸ್ಮಿಕವಾಗಿ ಎಂಟ್ರಿ ಕೊಟ್ಟಿದ್ದೀನಿ.
okay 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 so fine sir.
ಹಾಗಾಗಿ
So ಇಪ್ಪತ್ತು ವರ್ಷದಿಂದ Jocker ವೇಷ ಹಾಕ್ತಾ ಇದ್ದೀರಿ, ನಗಿಸ್ತಾ ಇದ್ದೀರಿ.
ಹೌದು. ಹ್ಞೂ
ಬಟ್ ಚಿಕ್ಕವರಿದ್ದಾಗ ಒಂದೊಂದು ಇರುತ್ತಲ್ಲ, ನಮ್ಗೆ ಹೈಟ್ ಇಷ್ಟೇ ಇದೆ, ನಾವು ಎಲ್ಲರೂ ರೇಗಿಸ್ತಾರೆ, ಎಲ್ಲರೂ ಚುಡಾಯಿಸ್ತಾರೆ ಅನ್ನೋದೊಂಥರ ಬೇಜಾರಿರಲಿರುತ್ತೆ ಅನ್ಸೇ ನಾರ್ಮಲ್ ಆಗಿ ಬದುಕ್ತಾ ಇದ್ದೀರಿ.
ಇಲ್ಲ, ನನಗೆ ಇವತ್ತರೆಗೂ ಬೇಜಾರು ಅನಿಸಿಲ್ಲ, ನಾರ್ಮಲಾಗಿ ಬದುಕ್ತಾ ಇದ್ದೀನಿ, ನಾರ್ಮಲಾಗಿದ್ದೀನಿ. ಅವರು ಏನು ಮಾತಾಡ್ತಾರೆ ಸರಿ ಸಮ ಮಾತಾಡ್ತೀನಿ, ಅಂದರೆ ಕಾಮಿಡಿಯಾಗೆ ಮಾತಾಡ್ತಾ ಇರ್ತೀನಿ. ಆ ನಗು ಅವರಲ್ಲಿ ಇರಬೇಕು, ನನ್ನಲ್ಲಿ ಇರಬೇಕು. ಈಗ ಎಲ್ಲೋ ಒಂದು ಕಡೆ ಟೀ ಕುಡಿಬೇಕಾದ್ರೆ ಅಷ್ಟೇ ಒಂದು ನಗು ಅನ್ನೋದು ಇರ್ತದೆ.
ಹ್ಞೂ
ನಾನು ಒಂದು ಏನೋ ಒಂದು ಜೋಕ್ಸ್ ಮಾಡಿದಾಗ, ಈಗ ಒಂದು ಎಕ್ಸಾಂಪಲ್ಲು, ಒಂದು ಶೂಟಿಂಗ್ ಅಂತ ಹೋಗ್ತೀವಿ ಅಂದರೆ ಏನು ಮಾಡ್ತೀರಾ ಅಂದಾಗ ಅಲ್ಲಿ ಆ್ಯಕ್ಟಿಂಗ್ ಮಾಡಿ ನಗ್ಸೋಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಒಂದು Jocker ಆಗಿ ಡ್ರೆಸ್ ಹಾಕ್ಕೊಂಡು ಆ ಮಕ್ಳ ಜೊತೆ ಎಂಟರ್ಟೈನ್ಮೆಂಟ್ ಕೊಡ್ತೀನಲ್ಲ, ಅದು ನನಗೆ ಖುಷಿ ಸಿಗುತ್ತೆ ಅಷ್ಟೇ.
ಹ್ಞೂ ಖುಷಿ ಕೊಡುತ್ತೆ. events ಅಂದರೆ ಬರ್ಡೇ ಪಾರ್ಟಿಗಳು, ಮದುವೆಗಳು, ಈ ಥರದ್ದೆಲ್ಲ ಸಮಾರಂಭಕ್ಕೆ ಹೋಗ್ತೀರಿ, ನಗಿಸ್ತೀರಿ ಎಲ್ಲ ನಿಮಗೆ.
ಹೌದು ಹೌದು,
ಬಟ್ ಅಲ್ಲಿ ಅನುಭವ ಹೆಂಗಿರುತ್ತೆ, ಎಷ್ಟು ಖುಷಿ ಆಗುತ್ತೆ ನಿಮಗೆ ಪರ್ಸ್ನಲಿ, ಎಷ್ಟು ಖುಷಿ ಆಗುತ್ತೆ ಸರ್?
ಖುಷಿ ಆಗುತ್ತೆ. ಖುಷಿ ಮಾಡಲೇಬೇಕು, ಖುಷಿಗೋಸ್ಕರ ನಾವು ಮಾಡೋಕೆ ಹೋಗೋದಲ್ಲಿ. ಸುಮ್ಮನೆ ಏನೋ ಬೇಕಾಬಿಟ್ಟು ಏನೋ ದುಡ್ಡು ಸಂಪಾದನೆ ಸಂಪ ಸಂಪಾದನೆ ಕೊಡ್ತಾರೆ, ಸಂಭಾವನೆ ಕೊಡ್ತಾರೆ ಅದಲ್ಲ. ನಮ್ಮ ಟ್ಯಾಲೆಂಟು ಅಲ್ಲಿ ಜನಗಳಿಗೆ, ಮಕ್ಕಳಿಗೆ, ಜನಗಳಿಗೆ ತೋರಿಸ್ಬೇಕು, ಅದು ಮುಖ್ಯ, ಮೇನ್ ಬೇಕಾಗಿರೋದು.
ಹ್ಞೂ ಅದು ಅದು ಮುಖ್ಯ
ಏನೋ ದುಡ್ಡು ಕೊಡ್ತಾರೆ, ಏನೋ ಕಾಟಾಚಾರ ಮಾಡ್ಕೊ ಬರೋದಲ್ಲ, ಇದಿಷ್ಟು ಹೇಳ್ಬಿಡ್ತೀನಿ.
ಸರ್, ಅಲ್ವಾ ಸರ್?
ಹ್ಞೂ ಕಷ್ಟದ್ದೇ.
ನಗ್ಸೋದು ಕಷ್ಟದ ಕೆಲಸನೇ ಅಲ್ವಾ? ಬಟ್ ಈ ವೇಷ ಹಾಕ್ಕೊಂಡು ಒಂದೊಂದು ಇವೆಂಟ್ ಅಂದರೆ ಮೂರು ತಾಸು ನಾಲ್ಕು ತಾಸು ಇರುತ್ತೆ.
ಹೌದು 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 ಹೌದು,
ಬಟ್ ಎಷ್ಟು ಕಷ್ಟ ಇರುತ್ತೆ ಅದರಲ್ಲೂ ಕೂಡ.
ಮೂರವರು ಇದ್ದೇ ಇರುತ್ತೆ, ಕಷ್ಟ ಅನ್ನೋದಿರುತ್ತೆ. ಆ ನಗು ಕಾಣಿಸ್ತದಲ್ಲ ಮಗು ಮಕ್ಕಳದು, ನನ್ನಲ್ಲಿ ಅವ್ರ ಮಗು ನಗು ಕಾಣಿಸುತ್ತೆ, ಅವರು ನನ್ನ ನನ್ನ ನೋಡಿ ನಗ್ತಾರಲ್ಲ, ಅದು ಇಂಪಾರ್ಟೆಂಟ್ ನನಗೆ ಬೇಕಾಗಿರೋದು.
ಹ್ಞೂ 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 ಓಕೆ ಓಕೆ ಓಕೆ
ಮೂರವರು ಮೂರ ಡ್ಯೂಟಿ ಮಾಡಿದ್ರು ಕರೆಕ್ಟಾಗಿ ಆ ನಗು ಕರ್ ಸಿಗುತ್ತಲ್ಲ.
ನಿಜ.
ಲಾಸ್ಟ್ ಫೈನಲ್ ಹೋದಾಗ, ಫೈನಲ್ ಎಲ್ಲ ಮುಗ್ದಾದ್ಮೇಲೆ ಈಗ ಯಾರೇ ಕರೆದಿದ್ರು, ಸರ್ ಬಾ ಆಲ್ the best, ಚೆನ್ನಾಗಿತ್ತಾ ಇವೆಂಟು, ಹ್ಞೂ ಗೋವಿಂದ ಚೆನ್ನಾಗಿ ಮಾಡಿದ್ರಿ, ಅದು ನಮಗೆ ಮನಸ್ಸಿಗೆ ತೃಪ್ತಿ ಸಿಗುತ್ತೆ.
ಹ್ಞೂ ಹ್ಞೂ
ಅಂದರೆ ಕೊಡೋ ಸಂಭಾವನೆ ನಮಗೆ ಅನ್ನ ತಿಂದು ಅನ್ನ ತಿಂದಾಗ ನಮ್ಗೆ ತೃಪ್ತಿ ಸಿಗುತ್ತೆ, ಅದೊಂದು ಹೇಳಬಲ್ಲೆ ಅಷ್ಟೇ, ಇನ್ನೇನಿಲ್ಲ.
ತೃಪ್ತಿ ಸಿಗ್ <laughs> ಭಾಳ ಭಾಳ ಸಂತೋಷ ಸರ್. ಸರ್, ಹೆಂಗೆ ಈಗ ಎಷ್ಟು events ಅಂತ ನೀವು ಮಾಡ್ತೀರಿ? ಅಂದರೆ ವಾರಕ್ಕೆ ಎಷ್ಟು ಸಿಗುತ್ತೆ, ಹೇಗೆ ಸಿಗುತ್ತೆ ನಿಮಗೆ?
ವಾರಕ್ಕೆ ಒಂದು, ಮೊದಲು ತಿಂಗಳಿಗೆ ಒಂದು ಹದಿನೈದು ಸಿಗೋದು, ಇವಾಗ ವಾರಕ್ಕೊಂದು ನಾಲ್ಕು, ವಾರಕ್ಕೆ ನಾಲ್ಕು ಸಿಗ್ಬೋದು, ಸಿಗದೇ ಇರ್ಬೋದು.
ಹಾಂ, ಸಿಗುತ್ತೆ.
ಅದೇ ಸ್ವಂತ ನಂದು ಬಿಸ್ನೆಸ್ ಬಂದು ಪೇಂಟಿಂಗು, ಡೋರ್ ಪಾಲಿಶು ಇತ್ತು, ಶೂಟಿಂಗ್ ಇದೆ, ಸಾಂಗ್ಸ್ಗಳು ಕರೀತಾರೆ ನಮ್ಮನ್ನ.
ಸಾರಿ. ಹ್ಞೂ ಹ್ಞೂ ಹ್ಞೂ
ಈಗ ರೀಸೆಂಟಾಗಿ ಯಾವುದೋ ಫಿಲಮು ಬಂದು ಹೊಸದು ಹೊಸಬ್ರು, ಅದು ಬಂದು ಒನ್ ಆ್ಯಂಡ್ ಹಾಫು, ಅಂದರೆ ಹೈಟುಗೆ ಮತ್ತು ನಮ್ಮ ಥರ ಇರೋ ಒಬ್ಬರು ಹೀರೋ ಮತ್ತು ಹೀರೋ ಒನ್ ಆ್ಯಂಡ್ ಹಾಫ್ ಅಂತ ಇವಾಗ ರೀಸೆಂಟಾಗಿ ಒಂದು ಒನ್ ವೀಕ್ ಆಗೈತೆ ತೆಗ್ದು.
ಹ್ಞೂ ಹ್ಞೂ ಹೋ ಹೋ ಓಕೆ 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 ಶೂಟಿಂಗ್ ಎಲ್ಲನೂ ಹೋಗ್ತೀರಿ ಹಾಗಾದ್ರೆ?
ಶೂಟಿಂಗ್ ಎಲ್ಲ ಹೋಗ್ತೀವಿ, ಬರೀ ಸಾಂಗ್ ಕರೀತಾರೆ, ಒಂದು ಕಾಮಿಡಿ ಕರೀತಾರೆ.
ಹಾಂ ಹಾಂ
ನಮ್ಮಂತರ ಒಂದು ಹತ್ತು ಹದಿನೈದು ಜನ ಹೋದಾಗ ನಮ್ಮನ್ನು ನಾನು ಗುರ್ತಿಸ್ಕೊಳಕ್ಕಾಗ್ತಾ ಇಲ್ಲ. Jocker ಗುರ್ತಿಸ್ಕೋಬೋದು, ಒಬ್ಬನೇ ಆಗಿ ಗುರ್ತಿಸ್ಕೋಬೋದು. ಅದೇ ಅದೇ ಹತ್ತು ಜನ ಗೋ Jocker ಹೋದಾಗ ಗೋವಿಂದ ಜಾರು ಅಂತ Kannada ಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ ಅಷ್ಟೇ.
ಹಾಂ. ಸೊ ಅಲ್ಲಿಗೆ ನೀವು Jocker ವೇಷನೇ ನಮಗೆ ಗುರುತನ್ನ ಕೊಟ್ಟಿದೆ ಅಂತ ಹೇಳ್ತಿದ್ದೀರಿ ಅಲ್ವಾ?
ಜೋಕರೇ
ಎಸ್ ಸರ್.
ಇಲ್ಲ ಸರ್, Jocker ಅನ್ನೋಕ್ಕಿಂತ Jocker ನನಗೆ ಗುರ್ತಿಸ್ತಾರೆ. ಈ ಕಡೆ ಕೆಲಸಕ್ಕೆ ಹೋದಾಗ ಮಾಡ್ಬೋದಾ ಕೆಲಸ, ಪೇಂಟ್ ಕೆಲಸ ಮಾಡ್ತಾವನೆ, ಡೋರ್ ಪಾಲಿಶ್ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಕೊಡ್ಬೋದಾ ಅಂತ ಓನರ್ಗಳು ಪ್ರತಿಯೊಬ್ಬರು ಚೆಕ್ ಮಾಡ್ತಾವ್ರೆ.
ಹ್ಮ್ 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 ಹ್ಮ್
ಅದು ಮಾಡಿ ತೋರಿಸ್ಮೇಲೆ ಗೋವಿಂದ ನಂಬರ್ ಒನ್ ಚೆನ್ನಾಗಿ ಮಾಡಿದ್ರೆ ಕೆಲಸ. ಅದು ಯಾವತ್ತೇ ಆಗಲಿ ಎಲ್ಲೇ ಹೋದ್ರು ನಂಬರ್ ಒನ್ ಆಗಿ ಬರಬೇಕೇ ಹೊರತು ಡಮ್ಮಿ ಆಗಿ ಬರಬಾರ್ದು.
ಹೆಂಗಿದೆ ಅಲ್ವಾ?
ಹೆಂಗೋ ಕಿಂಗ್ ಮೇಕರ್ ಆಗಿರಬೇಕು ಅಷ್ಟೇ
ಹೆಂಗ್ ಮೇಕರ್ ಆಗಿರ್ಬೇಕು ಅಲ್ಲ. ಹೆಂಗೆ ಅನ್ಸುತ್ತಲ್ವ ವೀಕ್ಷಕರೇ, ಬದುಕಿನ ಒಂದು ವಿಸ್ಮಯ ಹೇಗಿರುತ್ತೆ. ಒಂದ್ ಕಡೆಗೆ ಸ್ವತಃ ಅವರೇ ಬಣ್ಣ ಹಾಕೊಂಡು ಇನ್ನೊಬ್ಬರನ್ನ ನಗಿಸುವಂಥದ್ದು, ಮತ್ತೊಂದು ಕಡೆಗೆ ಮನೆಗೆ ಬಣ್ಣ ಬಳಿಯುವಂಥ ಕೆಲಸ, ಜೊತೆಗೆ ಶೂಟಿಂಗು. ಅಂದ್ರೆ ನಾವು ಅಂತೀವಲ್ಲ, ಮನುಷ್ಯ ತಮ್ಮಲ್ಲಿರುವಂಥ ನ್ಯೂನ್ಯತೆಗಳೇನಿದೆ ಅಥವಾ ಒಂದಷ್ಟು ಏರುಪೇರುಗಳೇನಿದೆ ಅಲ್ಲ, ಸರಿಪಡಿಸೋ ಪ್ರಯತ್ನ ಮಾಡಬೇಕೇ ವಿನಃ ಬಂತಲ್ವ ಸಮಸ್ಯೆ, ಇದೆಯಲ್ವ ಸಮಸ್ಯೆ ಅಂತ ಅದು ಅದನ್ನೇ ಯೋಚನೆ ಮಾಡ್ತಾ ಕೂತ್ರೆ ಬಹುಶಃ ಏನು ಮಾಡ್ಲಿಕ್ಕೆ ಆಗಲ್ವೇನೋ ಅಂತ ಅನ್ಸುತ್ತೆ. ಬಟ್ ಗೋವಿಂದ ಸರ್ನ ನೋಡ್ತಿದ್ರೆ ಅನ್ಸುತ್ತೆ ನನಗೆ ಆಕ್ಟಿವ್ ಆಗಿದ್ದೀರಿ because ಇವರು
ಸರ್. ಎಲ್ಲ ಎಲ್ಲ ಆಲ್ರೌಂಡಲ್ಲಿ ಇದ್ದೀನಿ. ಒಂದು ರಾಜಕೀಯ ವಿಷಯದಲ್ಲೂ ಅಷ್ಟೇ, ನಮ್ಮ ಗೋವಿಂದರಾಜನಗರ ಕ್ಷೇತ್ರದ ಪ್ರಿಯಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನಾವು ವರ್ಕಿಂಗು ಮಾಡಿದ್ದೀವಿ, ಕ್ಯಾನ್ವಸು ಮಾಡ್ತೀವಿ, ಅವ್ರ ಜೊತೆ ಸರಿಸಮಾಗಿ ಹೋರಾಟನೂ ಮಾ ಹೋರಾಡಿ ಅವ್ರ ಹೆಸರು ನಾವು ಸಂಪಾದನೆ ಮಾಡಿದ್ದೀವಿ.
ಓಕೆ ಹಾಂ ಹಾಂ ಸೊ ಒಟ್ಟಿನಲ್ಲಿ ಸಕ್ರಿಯವಾಗಿರ್ತಾರೆ, ಹಂಗೆ ಓಡಾಡ್ತೀರಿ.
ಎಲ್ಲ ಆಲ್ರೌಂಡ್ ರಾಜಕೀಯ ವಿಷಯದಲ್ಲೂ ಒಂದು ಪ್ರಕಾರ ನಂಬರ್ ಒನ್ನೇ.
ಸೊ ಬಟ್ ಅವ್ರಿಗೆ ಇವಾಗ ಮದುವೆ ಆಗಿದೆ, ಶ್ರೀಮತಿ ಇದ್ದಾರೆ, ಮಗು ಇದೆ. ಅಂದರೆ ಇದು ಅವ್ರ ಮನೇಲೇ ಕೂತಿದ್ದೀವಿ ಹೇಳಬೇಕು ಅಂತಂದ್ರೆ ನಾವು, ಅಂದರೆ ಮನುಷ್ಯ ನಿರ್ಧಾರ ಮಾಡಿದ್ರೆ ಹೇಗೆ ಬದುಕಬಹುದು ಅನ್ನೋದಕ್ಕೆ ಬಹುಶಃ ಸಾಕ್ಷಿ ಅಂತ ಅನ್ಸುತ್ತೆ. ನಾವು ಎಷ್ಟೋ ಜನರನ್ನ ನೋಡ್ತೀವಿ, ಏನೋ ಒಂದು ಕಡೆಗೆ ನಮ್ಮಲ್ಲಿ ಏನೋ ಕೊರತೆ ಇದೆ ಅನ್ನೋದನ್ನೇ ಜೀವನ ಆಗಿಸ್ಕೊಂಡು ಅದರಲ್ಲೇ ಜೀವನ ಕಳೆಯುವಂಥದ್ದು ಹೇಗಿರುತ್ತೆ, ಆ ಕೊರತೆನ ಒಂದು ಅವಶ್ಯಕತೆ ಅಥವಾ ಒಂದು ಅವಕಾಶನ ಹುಡುಕೊಂಡು ಜೀವನ ಕಟ್ಕೊಳ್ಳುವಂಥದ್ದು ಹೇಗಿರುತ್ತೆ ಹೇಳಿ ಸರ್. ಎಷ್ಟು ಸಂಪಾದನೆ ಮಾಡ್ತೀರಿ? ಈ ಒಂದು ವೃತ್ತಿನ ನೀವು ಅಷ್ಟೊಂದು ಗೌರವಿಸ್ತೀರಿ, ಪ್ರೀತಿಸ್ತೀರಿ, ಯಾಕೆ ಅಂದ್ರೆ?
ಎಲ್ಲ ಸರ್, ನಾನು ಒಂದನ್ನು ಕಮ್ಮಿ ಮಾಡಿ ಒಂದನ್ನು ಜಾಸ್ತಿ ಮಾಡಿಲ್ಲ, ನಾಲ್ಕು ನಾನು ಈಕ್ವಲ್ ಮಾಡಿರೋದು.
ಹ್ಮ್ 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 ಹ್ಮ್
ರಾಜಕೀಯ ವಿಷಯದಲ್ಲಿ, Jocker ವಿಷಯದಲ್ಲಿ, ಪೇಂಟ್ ಕೆಲಸದಲ್ಲಿ, ಡೋರ್ ಪಾಲಿಶ್ ವಿಷಯದಲ್ಲಿ ಆಗಲಿ, ನಾರ್ಮಲಾಗಿ ನಾನೆಲ್ಲ ಕ್ಯಾಚರೆಲ್ಲ ತಗೊಂಡು ಎಲ್ಲರನ್ನೂ ನಾನು ಇಷ್ಟಪಟ್ಟು ಲಾಸ್ಟು ಕೆಲಸ ಆದಮೇಲೆ ಇಷ್ಟ ಆಯ್ತಾ ಇಲ್ವಾ, ಇದು ನಮ್ಮಿಂದ ನಿಮ್ಗೇನು ತೊಂದರೆ ಆಗಿದೆಯಾ, ಖುಷಿನಾ, ಇದು ನಮಗೆ ಎಲ್ಲರಿಗೂ ಕೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ನೀವು events ಗೆ ಹೋಗ್ತೀರಿ ಅಲ್ವಾ? ಹ್ಮ್ ಹ್ಮ್ ಇಂಪಾರ್ಟೆಂಟ್ ಅದು. events ಗೆ ಹೋಗ್ತೀರಿ ಅಲ್ವಾ ಸರ್, ಎಷ್ಟು ಸಂಭಾವನೆ ಸಿಗುತ್ತೆ ಒಂದು ಅಂದಾಜಾಗಿ ತಮಗೆ
ಮೂರು ಅವರ್ಗೆ ಮಿನಿಮಮ್ ಅಂದರೆ ಮೂರು ಮೂರು ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ ನಮಗೆ, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ಸಿಗುತ್ತೆ ಮೂರು ಸಾವಿರ ಸಿಗುತ್ತೆ.
ಸಿಗುತ್ತೆ? ಸೊ ತಿಂಗಳಿಗೆ ಒಂದು ಕನಿಷ್ಠ ಪಕ್ಷ ಒಂದು ಹತ್ತು ಇವೆಂಟ್ ಸಿಗುತ್ತಾ ಸರ್?
ಹತ್ತು ಸಿಗೋ ಡೌಟ್ ಇದೆ. ಮೊದಲಿತ್ತು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂ ಇಪ್ಪತ್ತೊಂದರಲ್ಲಿ ಇತ್ತು. ಈಗ ಒಂದು ಎರಡು ವರ್ಷದಿಂದ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಕಡಿಮೆ ಆಗಿದೆ,
ಒಂದು ತಿಂಗಳು ತಿಂಗಳಿಗೆ ಒಂದು ಐದು ಸಿಗೋದು ಹೆಚ್ಚು ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ, ಪರವಾಗಿಲ್ಲ. ಒಟ್ಟಲ್ಲಿ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಇರ್ತೀರಿ ಯಾವಾಗ್ಲೂ ನೀವು.
ಅಂಡ್ ಅಂಡ್ ಭರವಸೆದಲ್ಲೇ ಬದುಕಬೇಕು.
<laughs> Okay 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 but ಫೈನ್ ಸರ್, ಖುಷಿ ಆಗುತ್ತೆ ನಮಗೆ.
ಭರವಸೆ ಕಳೆದೋದ್ರೆ ಏನು ಮಾಡೋಕ್ಕಾಗಲ್ಲ ಜೀವನದಲ್ಲಿ. ಹಾಗಾಗಿ
ನಾವು ಅನ್ಕೊಂತೀವಿ ಈ ಥರ ವೇಷ ಹಾಕೊಂಡು ಹೆಂಗಿರೋದು ಅಂತ. ಅಂದರೆ ನಮ್ಮಲ್ಲ ಒಂದೊಂದ್ಸರಿ ಅನ್ಕೊಂಡ್ಬಿಡ್ತೀವಿ, ಓ ನಾನು ಹಾಕೋಬೇಕಾ, ಹಿಂಗೆ ಬಣ್ಣ ಬಳ್ಕೋಬೇಕಾ, ಹಿಂಗೆ ಡ್ರೆಸ್ ಹಾಕೋಬೇಕಾ, ಇನ್ನೊಬ್ರು ನಮ್ಮನ್ನು ನೋಡಿ ನಗ್ತಾರೆ, ಆ ಥರದ ಕೆಲಸ ಮಾಡಬೇಕಾ.
ಆ ಥರ ಅಂದರೆ ಮನಸ್ಸಿಗೆ ನೋವು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಕುಬ್ಜತೆನ ತಗೊಳಕ್ಬಾರ್ದು. ನಮ್ಮ ಮನಸ್ಸು ನಾವು ತಗೊಂಡ್ರೆ ಜೀವನದಲ್ಲಿ ಮುಂದೆ ಹೋಗೋಕ್ಕೆ ಆಗಲ್ಲ, ದಾರಿನೇ ಇಲ್ದಂಗೆ ಆಗ್ಬಿಡ್ತದೆ.
ಹ್ಮ್
ಹಾಗಾಗಿ
ನಿಜ ನಿಜ ಅದು ಸರ್.
ಹೆಂಗೆ ನೀವು ಒಂದು ಇವೆಂಟ್ಗಳಿಗೆ ಪ್ರಿಪೇರ್ ಆಗೋದು? ಅಥವಾ ಈಗ ಕೆಲವು ಜನ ಹೆಂಗಿರ್ತಾರೆ, ತುಂಬ ಕೋಪದಲ್ಲಿರ್ತಾರೆ, ನೀವು ಅವ್ರನ್ನ ನಗ್ಸೋಕೆ ಹೋದ್ರು ಕೂಡ ಅವ್ರು ನಗೋದೇ ಇಲ್ಲ, ಅಥವಾ ಅವ್ರಿಗೆ ಇಷ್ಟ ಆಗಲ್ಲ, ನಿಮಗೆ ಮನಸ್ಸಲ್ಲಿ ಗೊತ್ತಾಗ್ತಿರುತ್ತೆ ಬಣ್ಣದಿಂದ.
ನಗಲ್ಲ. ಹೌದು, ಅವ್ರು ನಗಲ್ಲ ಅಂತ.
ಹಾ,
ಆ ಬ ಈಗ ಈ ಡ್ರೆಸ್ ಹಾಕೊಂಡಿರ್ತೀವಲ್ಲ, ಒಬ್ಬರು ಮಗು ಒಂದೊಂದು ಕ್ಷಣದಲ್ಲಿ ಭಯ ಬಿದ್ದು ಬಿಚ್ಚಿ ಎದ್ರಕ್ಕ ಓಡೋಗೋದು ಇದೆ.
ಓಕೆ
ಇನ್ನೊಂದು ಮಕ್ಳು ಏನು ಗೊತ್ತಾ, ಹತ್ತಿರವಾಗಿ ಬಂದು ತಪ್ಕೊಂಡು ಅಪ್ಪ ಅಮ್ಮಂತ್ರ ತಪ್ಕೊಂಡು ಮಲಿಕತ್ತವೆ.
ಓಕೆ
ಯಾವಾಗಲೂ ಅದು ಬಿಡೋರಲ್ಲ. ಫಸ್ಟು ನನ್ನ ಕಣ್ಣು ಹಾಕಿದ್ರೆ ಲಾಸ್ಟ್ವರೆಗೂ ಆ ಮೂರವರ್ ಮುಗೀತದಲ್ಲ, ಮೂರವರೆಗೂ ಜೊತೆಲೇ ಇರ್ತವೆ ಮಕ್ಕಳು, ನಂಗೆ ನಗ್ತಾ ಇರ್ತವೆ.
ಓಕೆ, ಅದೇ
ಆ ನಂಗೆ ನಂಗೆ ಬೇಕಾಗಿರೋದು ಅದೇ ಮುಖ್ಯ.
ಅದೇ ಮುಖ್ಯ
ನಗ್ಸೋಕೆನ ಹೋಗಿರ್ತೀವಿ, ನಗ್ಸ್ಲೇಬೇಕು, ಅದು ನಮ್ಮ ಧರ್ಮ, ಅದು ನಮ್ಮ ಪುಣ್ಯ.
ಅಲ್ವಾ? ಬಟ್ ಖುಷಿ ಆಗುತ್ತಪ್ಪ ಈ ಈ ಈ ಥರದ ವೇಷ ಹಾಕೊಂಡು ಕೂಡ ಆ ವೃತ್ತಿನ ಎಷ್ಟೊಂದು ಗೌರವಿಸೋದು, ಪ್ರೀತಿಸೋದು ಅಂತಂದ್ರೆ ಕಲಾವಿದನಿಂದ ಮಾತ್ರ ಸಾಧ್ಯ ಅಂತ ಅನ್ಸುತ್ತೆ ನನಗೆ. ಸರ್, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಗ್ಸೋ ಕೆಲಸ ಅದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹೌದು ಹೌದು
ಬಟ್ ನಾವು ನಿಮ್ಮನ್ನ ಇವತ್ತು ಎಂಟ್ರಿ ಮಾಡಿದ ಉದ್ದೇಶ ನಿಮ್ಮ ಬದುಕು ಪರಿಚಯ ಆಗಲಿ, ಇರುವಂಥದ್ರಲ್ಲಿ ಎಷ್ಟು ರುಚಿಯನ್ನು ನೀವು ಕಾಣ್ತಾ ಇದ್ದೀರಿ ಅನ್ನೋದು ನಮ್ಮ badukinaruchi ವಾಹಿನಿಯ ಉದ್ದೇಶ ಆಗಿತ್ತು.
ಹೌದು ಹೌದು.
ಬಟ್ thank you sir, ನೀವು ಮಾತಾಡಿದ್ರಿ, ಇನ್ನು ಸಾಕಷ್ಟು ಅವಕಾಶಗಳು ಸಿಗಲಿ, ಇನ್ನೂ ನಗು ನಿಮ್ಮ ಜೀವನದಲ್ಲೂ ತುಂಬಲಿ ಅಂತ ಕೇಳ್ಕೊತೀನಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್, ದಯವಿಟ್ಟು ಸಿಗಲಿ. ಹೌದು, ಹಂಡ್ರೆಡ್ ಪರ್ಸೆಂಟ್. ಧನ್ಯವಾದಗಳು, ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು.
Thank you sir, thank you. ಒಂದ್ಸರಿ ಹಂಗೆ smile ಕೊಡಿ ನೋಡೋಣ ಸರ್. ಏಯ್ ಸೂಪರ್. ವೀಕ್ಷಕರೇ, ನೋಡಿದ್ರಲ್ವಾ, ಮಾತು ತುಂಬಾ ಕಡಿಮೆನೇ ಆಡಿದ್ರು ಕೂಡ ಆ ಒಂದು ಸಾರ ಏನಿದೆ ಅಲ್ಲ, ಅದು ಬಹುಶಃ ನಿಮ್ಗೆ ತಲುಪಿದೆ ಅಂತ ನಾನು ಭಾವಿಸ್ತೀನಿ. ನಿಜವಾಗ್ಲೂ ರೀ, ಬದುಕು ಸೊನ್ನೆನೆ ಅಂತ ಹೇಳ್ತೀವಿ, ಆದ್ರೆ ಆ ಸೊನ್ನೆ ಪಕ್ಕ ನಾವು ಒಂದ್ ಹಾಕ್ತೀವಲ್ಲ, ಆಗ ಅದು ಹತ್ತು ಅಂತ ಮೌಲ್ಯ ಪಡ್ಕೊಳ್ಳುತ್ತೆ. ಇನ್ನೂ ಒಂದು ಸೊನ್ನೆ ಹಾಕ್ತೀವಿ ಅಲ್ಲ, ಅದು ನೂರು ಅಂತ ಪಡ್ಕೊಳ್ಳುತ್ತೆ. ಹೀಗೆ ಅದರ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಬಟ್ ಇದು ಹಾಕೋದು ಯಾವಾಗ, ಈ ಮೌಲ್ಯ ಹೆಚ್ಚೋದು ಯಾವಾಗ ಅಂದ್ರೆ, ನಮ್ಮ ಬದುಕಲ್ಲಿ ಇರುವಂತಹ ಸಮಸ್ಯೆಗಳನ್ನ ಸಮಸ್ಯೆಯ ದೃಷ್ಟಿಯಿಂದ ನೋಡೋದಲ್ಲ, ಅಲ್ಲೇ ಪರಿಹಾರನ ಹುಡುಕಿ ಸಾಧನೆ ಮಾಡೋದಿದೆಯಲ್ಲ, ಜೀವನ ನಡೆಸೋದಿದೆಯಲ್ಲ, that is life ಅಂತ ಅನ್ಸುತ್ತೆ. ಬನ್ನಿ ಹಾಗಾದ್ರೆ ಈ ನಗುವಿನ ಪಯಣದ ವ್ಯಕ್ತಿ ಕಲಾವಿದನನ್ನ ನಿಮ್ಮನ್ನ ಪರಿಚಯ ಮಾಡಿಸ್ಕೊಟ್ಟೆ ಇವತ್ತು. ಬಟ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಯಾವುದೇ ಒಂದು ಬರ್ಡೇ ಇವೆಂಟ್ಗಳಿಗೆ ಅಥವಾ ಮದುವೆ ಸಮಾರಂಭಗಳಿಗೆ ಅಥವಾ ಯಾವುದೇ ನಿಮ್ಮ ಖುಷಿಯ ಕ್ಷಣಗಳಿಗೆ ಇವ್ರನ್ನ ನೀವು ಸಂಪರ್ಕ ಮಾಡಬಹುದು. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಬೆಳೆಸೋಣ ಕಲಾವಿದರನ್ನ, ಅವರು ಬೆಳೀಲಿ, ನಾವು ಬೆಳೆಯೋಣ ಅಲ್ವಾ? ಮಾತುಕತೆ ಇಷ್ಟ ಆಗಿದ್ರೆ ದಯಮಾಡಿ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಮುಖ್ಯವಾಗಿ. ಮತ್ತೆ ನಿಮ್ಮ ಸುತ್ತಮುತ್ತ ಈ ರೀತಿಯಾದಂಥ ವಿಭಿನ್ನವಾಗಿ ಬದುಕನ್ನು ಕಟ್ಕೊಂಡಿರುವಂಥ ಜನರಿದ್ರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅವರನ್ನ ಸಂಪರ್ಕ ಮಾಡ್ತೀವಿ. ಅವರ ಬದುಕಿನ ಸಾರ, ಅವರ ಬದುಕಿನ ರುಚಿ ಎಲ್ರಿಗೂ ಗೊತ್ತಾಗ್ಲಿ ಮತ್ತು ಅದು ಬೇರೆಯವ್ರಿಗೂ ಕೂಡ ಸ್ಫೂರ್ತಿಯಾಗಿರ್ಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ. ಸೊ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. anchorrajramsagar. ಧನ್ಯವಾದಗಳು.